ನೋಡಿ, ಇವತ್ತು ಎಸ್ ಐ ಟಿ ಅಧಿಕಾರಿಗಳೇ ವಿಚಲಿತರಾಗುವಂತಹ ಬೆಳವಣಿಗೆ ಆಗಿದೆ. ಸಹಜವಾಗುತ್ತೆ, ಯಾಕಂದ್ರೆ ಯಾವಾಗ ಅವರ ಬುಡಕ್ಕೆ ಬಿಸಿ ನೀರು ಬರುತ್ತೋ, ಯಾವಾಗ ಅವರ ಬುಡಕ್ಕೆ ಬೆಂಕಿ ಬೀಳುತ್ತೋ ಸಹಜವಾಗಿ ವಿಚಲಿತರಾಗ್ತಾರೆ. ಇವತ್ತಾಗಿರುವ ಬೆಳವಣಿಗೆಯೂ ಅದೇ. ಬಹುಶಃ ಅವ್ರು ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ. ಯಾಕಂದ್ರೆ ಬೆನ್ನಿಂದ ಬೆನ್ನಿಗೆ, ಬೆನ್ನಿಂದ ಬೆನ್ನಿಗೆ, ಮೇಲಿಂದ ಮೇಲೆ ಆಗ್ತಾ ಇದೆ. ಎಲ್ಲೋ ಏನೋ ಹೀಗೆ ಆಗುತ್ತೆ ಹೋಗುತ್ತೆ ಅಂದ್ಕೊಂಡಿದ್ರು, ಬಟ್ ಆ ರೀತಿ ಆಗ್ತಾ ಇಲ್ಲ. ಹಾಗಾದ್ರೆ ಎಸ್ ಐ ಟಿ ಬುಡಕ್ಕೆ ಬಿಸಿ ನೀರು ತಂದ ಬೆಳವಣಿಗೆ ಯಾವುದು? ಎಸ್ ಐ ಟಿ ಬುಡಕ್ಕೆ ಬೆಂಕಿ ಕಾಯಿಸಿದಂಥ ಬೆಳವಣಿಗೆ ಯಾವುದು? ಎಸ್, ಆ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಾನು ಮೊನ್ನೆ ನಿಮಗೊಂದು ಸ್ಟೋರಿ ಮಾಡಿ ಕೊಟ್ಟಿದ್ದೆ, ಡೀಟೇಲ್ ಆಗಿ ಹೇಳಿದ್ದೆ ಯಾವ ರೀತಿ dharmasthala ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣದ ಇನ್ವೆಸ್ಟಿಗೇಷನ್ ಆಫೀಸರ್ ಅವರಿಗೆ, ಅಂದರೆ ಅವರೇ ಕಂಗೆಡುವಂತಹ ಬೆಳವಣಿಗೆ ಹೇಗಾಗ್ತಾ ಇದೆ ಅಂತ ಹೇಳಿದ್ದಾರೆ. ಯಾಕಂದರೆ ನೋಡಿ, ಯಾವುದೇ ಆಗಲಿ ಇಂತಹ ಹೈ ಪ್ರೊಫೈಲ್ ಕೇಸ್ ಇದ್ದಾಗ ಅದು ಯಾರೇ ಇರಲಿ, ಅದು S I T investigation officer ಇರಲಿ ಮತ್ತೊಬ್ಬರು ಇರಲಿ, ಅವರ ಹಿನ್ನೆಲೆಯನ್ನು ಅಗೆದು ಬಗೆದು ತೆಗಿತಾರೆ. ಆಗ ತೆಗೆದಾಗಲೇ ಜಿತೇಂದ್ರ ಕುಮಾರ್ ದಯಾಮ ಅವರು ಈ ಹಿಂದೆ ಒಂದು ಪ್ರಕರಣದಲ್ಲಿ ಲೋಪ ಎಸಗಿದ್ರು ಅನ್ನುವಂಥ ಆರೋಪ ಕೇಳಿಬಂದಿತ್ತು. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಕೂಡ ಇತ್ತು ಅನ್ನುವಂಥದ್ದು ಹೇಳಿದ್ದೆ. ಇವತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ದೊಡ್ಡ ಬೆಳವಣಿಗೆ ಆಗಿದೆ. ಏನಾಗಿದೆ ನೋಡಿ, ಆ ವಿವರವನ್ನು ನೇರವಾಗಿ ಈ ಪ್ರಕರಣದ ಬಹುಶಃ ಆರಂಭದಿಂದಲೂ ನೋಡಿದವರು ಇವರು, ಪಾಂಡು ಪೂಜಾರಿ ಅಂತ ವಕೀಲರು. ನಾನು ಅವ್ರನ್ನೇ ನೇರವಾಗಿ ಮಾತನಾಡ್ತೇನೆ, ಏನಾಗಿದೆ ಅನ್ನೋದನ್ನ ಅವರ ಮೂಲಕವೇ, ಯಾಕಂದ್ರೆ ಅವರೇ ಪ್ರಮುಖ ಪಾತ್ರಧಾರಿ. ಈಗ ಏನು ನಾನು ಅವ್ರನ್ನೇ ಮಾತನಾಡಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ನೋಡಿ, ಬಹುಶಃ ಮಲ್ಲಿಗೆ ಮಿಸ್ಸಿಂಗ್ ಕೇಸಲ್ಲಿ ನಾನು ಮೊನ್ನೆ ನಿಮಗೊಂದು ಡೀಟೇಲ್ ಹೇಳಿದ್ದೆ. ಜಿತೇಂದ್ರ ಕುಮಾರ್ ದಯಾಮ ಅವರು ಈ ಹಿಂದೆ ಈ ಕೇಸಲ್ಲಿ ಏನು ಲೋಪ ಮಾಡಿದ್ರು ಅಂತ ನಾನು ನೇರವಾಗಿ ಪಾಂಡು ಪೂಜಾರಿ ಅವ್ರನ್ನ ಸಂಪರ್ಕಕ್ಕೆ ತೆಗೆದುಕೊಳ್ತಾ ಇದ್ದೇನೆ. ನಮಸ್ಕಾರ ಪಾಂಡು ಪೂಜಾರಿ ಅವರೇ.
ನಮಸ್ಕಾರ ಸರ್.
ಬಹುಶಃ ಜಿತೇಂದ್ರ ಕುಮಾರ್ ದಯಾಮ ಅವರ ಮೇಲೆ ನೀವು ನೇರವಾದ ಆರೋಪವನ್ನು ಮಾಡಿ ಒಂದು ದೂರನ್ನ ಕೊಟ್ಟಿದ್ದೀರಿ. ಏನು ನಿಮ್ಮ ದೂರು, ಯಾರಿಗೆ ಕೊಟ್ಟಿದ್ದೀರಿ, ಏನಂತ ಹೇಳಿದ್ದೀರಿ, ಏನಾಗಬೇಕು ಅನ್ನೋಂಥದ್ದು ನಿಮ್ಮ ಬೇಡಿಕೆ?
ಸರ್, ನನ್ನ ದೂರು ಇರ್ತಕ್ಕಂಥದ್ದು ಯಾವುದೇ ತನಿಖೆ ಆಗಲಿ ಅದು ನಿಷ್ಪಕ್ಷವಾಗಿರ್ಬೇಕು, ಆರೋಪರಹಿತ ಕಳಂಕರಹಿತ ವ್ಯಕ್ತಿಗಳಿಂದ ತನಿಖೆ ಆಗಬೇಕು ಅನ್ನೋದು ಒಂದು ಉದ್ದೇಶ ಇತ್ತು.
ಹ್ಮ್
ಈ ಕಾರಣದಿಂದ ಮೊನ್ನೆ ನಾನು ಮಾಧ್ಯಮದಲ್ಲಿ ನೋಡಿದಾಗ ಇವರು ಜಿತೇಂದ್ರ ಕುಮಾರ್ ಅವರನ್ನ ಎಸ್ ಐ ಟಿ dharmasthalada ಏನು ಸತ್ತಹೆಣಗಳನ್ನ ಶವಗಳನ್ನ ತನಿಖೆಗೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿದ್ದಾರೆ.
ಹ್ಮ್
ಅದ್ರಲ್ಲಿ ಅವ್ರನ್ನ ತನಿಖಾಧಿಕಾರಿ ಮಾಡಿದ್ರೆ ನಂಗೆ ನನ್ನ ಗಮನಕ್ಕೆ ಬಂತು.
ಹೌದು, ಹೌದು
ಈ ಜಿತೇಂದ್ರ ಕುಮಾರ್ ಅವರು ಮೈಸೂರಿನ ಮಲ್ಲಿಗೆ ಪ್ರಕರಣ ಅಂತ ತಾವು ಕೇಳಿರ್ತೀರಿ, ಎಲ್ಲ ಈ ರಾಜ್ಯಕ್ಕೆ ಗೊತ್ತು ಅದು.
ಹೌದು,
ಅದರಲ್ಲಿ ಒಬ್ಬ
ಇಲ್ಲ, ನಾನು ಕೂಡ ಅದ್ರ ಬಗ್ಗೆ ಸೀರೀಸ್ ಸ್ಟೋರೀಸ್ ಮಾಡಿದ್ದೆ, ಹೇಳಿ, ಅದು ಗೊತ್ತಿದೆ.
ಹೌದೌದು
Yes, you are absolutely right. Mallige missing case.
ಅದರಲ್ಲಿ ಅದರಲ್ಲಿ ಒಬ್ಬ ಅದರಲ್ಲಿ ಪಿರಿಯಾಪಟ್ಟಣದ ಶಾನಭೋಗನಹಳ್ಳಿಯಲ್ಲಿ ಒಂದು ಅಸ್ಥಿ ಪಂಜರ ಸಿಗುತ್ತೆ ಸರ್.
ಹ್ಞೂ ಹಾಂ
ಆ ಅಸ್ಥಿ ಪಂಜರ ಸಿಕ್ಕ ಸಂದರ್ಭದಲ್ಲಿ ಇದೇ ಜಿತೇಂದ್ರ ಕುಮಾರ್ ಅವಾಗ ಅಲ್ಲಿ ಪ್ರೊಬೇಷನರಿ ಎಸ್ ಐ ಕೆಲಸ ಮಾಡ್ತಾ ಇದ್ರು.
ಹಾಂ
ಇವರು ಸ್ಥಳಕ್ಕೆ ಹೋಗಿ ಅಲ್ಲಿ ಮಹಜರನ್ನ ಮಾಡಿ ಅದನ್ನ ಯು ಡಿ ಆರ್ ಮೂವತ್ತ್ ಮೂರು ಬಾರ್ ಎರಡ್ ಸಾವಿರದ ಇಪ್ಪತ್ತು ಅಂತ ಒಂದು ದಾಖಲೆ ಮಾಡ್ಕೊತಾರೆ, ದಾಖಲಾತಿ ಮಾಡ್ಕೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ದಾಖಲಾತಿ ಮಾಡ್ಕೋಬೇಕಾದ್ರೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ದಾಖಲಾತಿ ಯಾರು ಮಾಹಿತಿ ಕೊಟ್ರು ಅಂತ ವ್ಯಕ್ತಿಗಳನ್ನ ಕರೆದಿ ಅವರಿಂದ ರೈಟಿಂಗ್ ಅಲ್ಲಿ ತಗೋಬೇಕಾಗಿತ್ತು.
ಓಕೆ.
ಅದ್ರ ಬದಲು ಏನ್ ಮಾಡ್ತಾರೆ, ಖಾಲಿ ಪತ್ರದಲ್ಲಿ ಖಾಲಿ ವೈಟ್ ಪೇಪರ್ ಮೇಲೆ ಸಿಗ್ನೇಚರ್ ಹಾಸ್ಕೊಳ್ತಾರೆ.
ಓಕೆ.
ಅಲ್ಲಿ ಮಾಜರ್ಗೂ ಯಾರು ಬರೋದಿಲ್ಲ, ಏನು ಮಾಡಲ್ಲ. ಇವರೇ ಒಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ತಾರೆ U D R. ಈ ತರ ಬಿದ್ದಿತ್ತು ಹೆಣಗಳು, ತಲೆ ಬುಡ ಆ ಕಡೆ ಹೋಗಿತ್ತು, ಬಟ್ಟೆ ಬಿದ್ದಿತ್ತು ಎಲ್ಲ ಕ್ರಿಯೇಟ್ ಮಾಡ್ತಾರೆ.
ಹಾಂ ಓಕೆ.
ಆದ್ರೆ ಅದೇ ವಿಟ್ನೆಸ್ ಅಲ್ಲಿ ಯಾರು ಕಂಪ್ಲೇಂಟ್ ಕೊಟ್ಟ ಅಂತ ಹೇಳ್ತಾರೆ ಯು ಡಿ ಆರ್, ಅದೇ ವ್ಯಕ್ತಿ ನ್ಯಾಯಾಲಯದ ವಿಟ್ನೆಸ್ ಬಾಕ್ಸ್ ಬಂದು ನಾನು ಅಲ್ಲಿ ಏನೂ ಪೊಲೀಸ್ನವ್ರು ತೋರಿಸ್ಲಿಲ್ಲ, ಪೊಲೀಸ್ ನಾನು ಏನೂ ಹೇಳಲಿಲ್ಲ, ಅವ್ರು ಎಂಕ್ವೈರಿ ಮಾಡ್ಲಿಲ್ಲ, ಖಾಲಿ ಪತ್ರ ಸೈನ್ ಮಾಡಿಸ್ಕೊಂಡ್ರು ನನ್ಗೊಂದು ಅಂತ ಹೇಳ್ತಾರೆ.
ಹೌದು, ಹ್ಞೂ ಹ್ಞೂ ಓಕೆ.
ಇದನ್ನ ಅಬ್ಸರ್ವೇಷನ್ ಮಾಡಿದಂತ ಮೈಸೂರಿನ ಐದನೇ ಜಿಲ್ಲಾ ಹೆಚ್ಚುವರಿ ಸತ್ರ ನ್ಯಾಯಾಲಯ ತನ್ನ ಜಡ್ಜ್ಮೆಂಟ್ ಉಲ್ಲೇಖ ಮಾಡುತ್ತೆ.
ಹ್ಞೂ ಹ್ಞೂ
ಇದು fabricate document create first create ಆಗಿದೆ ಇಲ್ಲಿಂದಾನೆ ಫ್ಯಾಬ್ರಿಕೇಟ್ ಡಾಕ್ಯುಮೆಂಟ್. ಈ ಕೇಸಲ್ಲಿ ಯಾರು ಕಂಪ್ಲೇಂಟ್ ಕೊಡ್ತಾರೆ ವ್ಯಕ್ತಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಇವ್ರು ಯಾವ ತರ ಬರ್ಕೊಳ್ತಾರೆ ಅಂತ ಹೇಳಿ ಜಿತೇಂದ್ರ ಕುಮಾರ್ ಚಾಸ ಅಂದ್ರೆ ಚಾರ್ಜ್ ಶೀಟ್ ವಿಟ್ನೆಸ್ ಆಗಿರ್ತಕ್ಕಂತ ಜಿತೇಂದ್ರ ಕುಮಾರ್ ಐವತ್ತೆರಡು ಇವ್ರಿಗೆ ಇವ್ರ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಳಿ ಅಂತೇಳಿ ಫೆಬ್ರವರಿ ಏಪ್ರಿಲ್ ತಿಂಗಳಲ್ಲೇ ಆದೇಶ ಮಾಡಿದೆ.
ಓಕೆ. ಹ್ಞೂ ಹ್ಞೂ ಓಕೆ. ಓಕೆ.
ಮೈಸೂರಿನ I G ವಿಭಾಗೀಯ ಪ್ರಾಂತೀಯ ಅವರಿಗೆ ಆದೇಶ ಮಾಡಿದೆ.
ಹಾಂ ಓಕೆ.
ಇದುವರೆಗೂ ಕೂಡ ಇಂಥ ವ್ಯಕ್ತಿಗಳ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಹಾಂ ಹಾಂ ಹಾಂ
ನೋಡಿ, ಈಗ ಒಬ್ಬ ಅನಾಮಧೇಯ ಬಂದಿ ನಾನು ಶವ ಮುಚ್ಚಿಟ್ಟಿದ್ದೀನಿ ಅಂತ ಒಂದು ಕ್ರಮ ಕೈಗೊಳ್ಳಿ ಅಂತ ಲೆಟರ್ ಕೊಟ್ಟ ಕೂಡಲೇ ಎಸ್ I T ರಚನೆ ಮಾಡಿ ಸರ್ಕಾರ ಒಂದು ಜಿಲ್ಲಾ ನ್ಯಾಯಾಲಯ ಇಂಥ ತಪ್ಪಿತಸ್ಥರಾಗಿದ್ದಾರೆ, ಈ ತರ ಒಬ್ಬ ಆದಿವಾಸಿ ವ್ಯಕ್ತಿಯನ್ನ ಸುಳ್ಳು ಚಾರ್ಜ್ ಶೀಟ್ ಹಾಕ್ಬಿಟ್ಟು ಕೊಲೆ ಮಾಡದೇ ಇದ್ರು ಅಂತ ಹಾಕಿದ್ದಾರೆ ಅಂತ ಹೇಳಿ ಆಕ್ಷನ್ ತಗೊಂಡಿರ್ಬೇಕಾದ್ರೆ ಇಂಥವ್ರ ಮೇಲೆ ಆಕ್ಷನ್ ತಗೊಳ್ದಾನೆ ಇಂಥವ್ರನ್ನ ಒಂದು ಇನ್ನು ಇಡೀ ದೇಶವೇ ನೋಡ್ ನೋಡ್ಬೇಕಾದಂತ ಪ್ರಕರಣ ಇದು, dharmasthala ಪ್ರಕರಣ ನೋಡ್ತಾ ಇದೆ ಕುತೂಹಲವಾಗಿ.
ಹಾಂ ಹೌದು ಹ್ಞೂ ಹೌದು. ಹ್ಞೂ
ಇಂಥ ಪ್ರಕರಣದಲ್ಲಿ, ಇಂಥ ಸೂಕ್ಷ್ಮ ಪ್ರಕರಣದಲ್ಲಿ ಇಂಥ ಆರೋಪ ಇರ್ತಕ್ಕಂಥ ವ್ಯಕ್ತಿಗಳನ್ನ ನೇಮಕ ಮಾಡೋದು ಎಷ್ಟು ಸಮಂಜಸ? ಇವರಿಂದ ಎಷ್ಟು ತನಿಖೆ ಹೇಳಿ ಸರ್.
ಈಗ ಪಾಂಡು ಪೂಜಾರಿ ಅವರೇ, ನಾನು ನೇರವಾಗಿ ಕೇಳ್ತೀನಿ. ಈಗ ನೋಡಿ, ಅಲ್ಲೂ ಕೂಡ ನೋಡಿ, ಅಲ್ಲಿ ಯಾವುದು ನೀವು ಹೇಳ್ತಾ ಇದ್ದೀರಲ್ಲ ಮಲ್ಲಿಗೆ ಮಿಸ್ಸಿಂಗ್ ಕೇಸ್, ಅದರಲ್ಲೂ ಕೂಡ ತನಿಖಾಧಿಕಾರಿ ಇದೇ ಜಿತೇಂದ್ರ ಕುಮಾರ್ ದಯಾಮ.
ಯು ಡಿ ಆರ್ ನಲ್ಲಿ ತನಿಖಾಧಿಕಾರಿ ಸರ್.
ಹಾಂ, ಇಲ್ಲೂ ಈಗ dharmasthaladaಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿರುವಂಥ ಆರೋಪ ಏನು ಬಂದಿದೆ, ಅದರ ಅದರ ತನಿಖೆಯ I O ಕೂಡ ಅದೇ ಜಿತೇಂದ್ರ ಕುಮಾರ್ ದಯಾಮ.
ಹೌದು ಸರ್, ಹೌದು ಸರ್, ಹೌದು
ಈಗ ನೀವು ಹೇಳ್ತಾ ಇರುವಂಥದ್ದು ಜಿತೇಂದ್ರ ಕುಮಾರ್ ದಯಾಮ ಅವ್ರ ಮೇಲೆ ಜಡ್ಜ್ಮೆಂಟಲ್ಲೇ ಇದೆ, ಅವರು ಲೋಪ ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ ಅಂತ,
ಹೌದು, ತಪ್ಪು ಮಾಡಿದ್ದಾರೆ, ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಶಿಸ್ತು.
ಕ್ರಮ ಕೈಗೊಳ್ಳಿ ಅಂತ ಇದೆ ಜಡ್ಜ್ಮೆಂಟಲ್ಲಿ ಅಂತ ನೀವು ಆರೋಪ ನೀವು ಹೇಳ್ತಾ ಇದ್ದೀರಿ.
ಹೌದು ಹೌದು ಸರ್, ಹೌದು ಸರ್, ಹೌದು
ಆಗ ಈಗ ಅವರು ನೀವು ಈಗ ಕಳಂಕಿತ ಅಂತಿರೋದು ಜ ಜಿತೇಂದ್ರ ಕುಮಾರ್ ದಯಾಮ ಅವರು ಕಳಂಕಿತ ಆಗಿರೋದ್ರಿಂದ ಅವ್ರನ್ನ ಹೇಗೆ I O ಮಾಡಿದ್ದಾರೆ ಅಂತ ಕೇಳ್ತಿದ್ದೀರಿ,
ಹೌದು ಸರ್, ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಸರ್, ಅದೇ ಸರ್,
ಸರಿ ಅಲ್ವಾ ಸರ್? ಈಗ ಅದರಲ್ಲಿ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿಗೆ ಹಾಕಿದ್ರು ಅನ್ನುವಂಥದ್ದು ಮಾಹಿತಿ. ನಾನು ಮೊನ್ನೆ ಸೂರ್ಯ ಯಾರು ಸೂರ್ಯ ಮುಕುಂದರಾಜ್ ಅವ್ರನ್ನ ಮಾತಾಡ್ತಾ ಇದ್ದೆ, ಅವ್ರು ಹೇಳಿದ್ರು ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಕೂಡ ಹಾಕಿದ್ರು ಅಂತ.
ಹೌದು ಸರ್. ಸರ್, ಡಿಪಾರ್ಟ್ಮೆಂಟ್ ಎಂಕ್ವೈರಿ ಹಾಕಿ ಇದುವರೆಗೂ ಯಾವ ಕ್ರಮನೇ ಕೈಗೊಂಡಿಲ್ಲ ಸರ್ಕಾರ.
ಓಕೆ ಓಕೆ
ಮೊದಲನೇದಾಗಿ ಇದರಲ್ಲಿ ಮೂರ್ ಜನ ತಾತ್ಕಾಲಿಕವಾಗಿ ಐಒಗಳನ್ನ ಇನ್ನೂ ಮೂರ್ ಜನ ಇದ್ರು, ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ.
ಓಕೆ
ಆದ್ರೆ ಈ ತ್ರಿ ಜಿತೇಂದ್ರ ಕುಮಾರ್ ಅವ್ರ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಇದುವರೆಗೂ,
ಓಕೆ ಓಕೆ ಈಗ ಈಗ ನಿಮ್ಮ ಒತ್ತಾಯ ಏನು?
ಕ್ರಮ ಕೈಗೊಂಡಿಲ್ಲ.
ಸರ್, ಈಗ ನನಗೆ ಇಂಥ ಸೂಕ್ಷ್ಮ ವಿಚಾರಗಳು ಇಡೀ ರಾಜ್ಯ ದೇಶವೇ ನೋಡ್ತಾ ಇರ್ತಕ್ಕಂಥ ಪ್ರಕರಣಗಳಲ್ಲಿ ನಿಷ್ಪಕ್ಷವಾದಂತ ಕಲ್ಮಶ ಇಲ್ಲದ ಆರೋಪ ಇಲ್ತಕ್ಕಂಥ ವ್ಯಕ್ತಿಗಳು ತನಿಖೆ ಮಾಡಿದ್ರೆ ಬರುತ್ತೆ.
ಹ್ಮ್ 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 ಹ್ಮ್
ಇಲ್ಲೇ ಇಂಥ ಪ್ರಕರಣ ನನಗೆ ನನ್ ಸಿಕ್ಕಿರೋ ಒಂದ್ ಪ್ರಕರಣ ಅಷ್ಟೇ ನಾನು ಹೇಳ್ತಿರೋದು.
ಹ್ಮ್
ಇನ್ನೆಷ್ಟು ತನಿಖೆಗಳ ಲೋಪಗಳು ಮಾಡಿದ್ದಾರೆ ಇವರು ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್
ಇದು ಕೂಡ ಒಬ್ಬ ಹೆಣ್ಣಿನ ದೇಹ ಒಂದು ಆ ಅಸ್ಥಿ ಪಂಜರ ಸಿಕ್ಕಿರ್ತಕ್ಕಂಥದ್ದು.
ಹ್ಮ್ ಹಾಂ
ಈಗಲೂ ಅದನ್ನೇ ಕೆಲಸ ಮಾಡಕ್ ಅಲ್ಲಿ ಹೋಗಿದ್ದಾರೆ.
ಹಾಂ
ಎಷ್ಟು ಮಟ್ಟಿಗೆ ಖಾಲಿ ಪೇಪರ್ ಸೈನ್ ಮಾಡಿಸ್ಕೋದ್ರೆ I P S ಅಧಿಕಾರಿ ಒಂದ್ ದೂರನ್ನ ಖಾಲಿ ಪೇಪರ್ ಸೈನ್ ಮಾಡಿಸ್ಕೊಂಡು ಇವರೇ ಬರ್ಕೋತಾರೆ ಅಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ಅವರು ಮುಂದಿನ ತನಿಖೆಗಳನ್ನ ಎಷ್ಟು ಬಗ್ಗೆ ನಾವು ನೋಡ್ಬೇಕು.
ಹ್ಮ್ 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 ಅಂದ್ರೆ ನಿಮ್ಮ ಅನುಮಾನ ಏನು, ಇಲ್ಲಿ ಧರ್ಮಸ್ಥಳದಲ್ಲಿ ಈಗ ಏನು I O ಆಗಿದ್ದಾರೆ, ಅಲ್ಲೂ ಏನಾದ್ರು ಖಾಲಿ ಪೇಪರ್ ಮೇಲೆ ಅನಾಮಿಕನಿಂದ ಸೈನ್ ಮಾಡಿಸ್ಕೋಬೋದು ಅಂತನಾ?
ಅನುಮಾನ ದೃಷ್ಟಿ ಇರಬಾರ್ದು. ಅನಾಮಿಕದಿಂದಲೇ ಮಾಡಿಸ್ಕೋಬಹುದು, ಬೇರೆಯಿಂದ ಮಾಡಿಸ್ಕೋಬಹುದು, ಯಾರಿಗೆ ಬೇಕಾದ್ರೆ ವ್ಯತಿರಿಕ್ತ ಆಗ್ಬೋದಲ್ವ ಸರ್ ಅದು.
ಹಾಂ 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 ಹಾಂ
ಅಥವಾ ಅನಾಮಿಕ ವ್ಯತಿರಿಕ್ತ ಆಗ್ಬೋದು, ಇಲ್ಲ ಅದರಿಂದ ಇನ್ಯಾರಿಗಾರ ವ್ಯತಿರಿಕ್ತ ಆಗ್ಬೋದು ಇವ್ರು ಮಾಡೋ ತಪ್ಪಿಂದ.
ಅಲ್ಲ, ನಾನು ಮತ್ತೊಂದು ಸಿ ನಾವು ಈ ರೀತಿ ನೋಡೋಣ, ಅಲ್ಲಿ ಅವರಿಂದ ತಪ್ಪಾಗಿದೆ, ಹಾಗಂತೇಳಿ ಇಲ್ಲೂ ಅವರಿಂದ ತಪ್ಪಾಗಲೇಬೇಕು ಅಂತ ಏನಿಲ್ವಲ್ಲ?
ಹೌದು, ತಪ್ಪಾಗ್ಲೇಬೇಕಂತ ಏನಿಲ್ಲ. ಆದ್ರೆ ಆರೋಪ ಇರ್ತಕ್ಕಂಥ ವ್ಯಕ್ತಿಗಳನ್ನ ಹಾಕಿದಾಗ ಜನಸಾಮಾನ್ಯರ ಒಂದು ಅನುಮಾನ ಮೂಡುತ್ತೆ.
ಹ್ಮ್ ಹ್ಮ್ ಹಾಂ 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 ಹಾಂ
ಇಷ್ಟು ಸಾಮಾನ್ಯ ಜ್ಞಾನ ಇರ್ತಕ್ಕಂಥ ವ್ಯಕ್ತಿ ಇಲ್ಲೇ ಖಾಲಿ ಸಹಿ ಮಾಡ್ಸ್ಕೊಂಡಿರ್ತಕ್ಕಂಥವನು ಹೇಗೆ ತನಿಖೆ ಮಾಡ್ತಾರೆ?
ಹ್ಮ್ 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 ಹ್ಮ್
ಇವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ ಇನ್ನು ಜಡ್ಜ್. ಒಬ್ಬ ನ್ಯಾಯಾಲಯ ನಾಲ್ಕು ತಿಂಗಳಾಯ್ತು ಆದೇಶ ಮಾಡಿ, ಆಗ ಎಷ್ಟು ಪ್ರಭಾವ ಇರ್ಬೇಕು ಇವರು
ಓಕೆ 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 ಓಕೆ
ಅಂದ್ರೆ ಎಷ್ಟು ಮಟ್ಟಿಗೆ ತನಿಖೆ ಮಾಡಿ ಉಳ್ಕೊಂಡಿದ್ದಾರೆ ತಾವೇ ಅದನ್ನ ನೋಡ್ಬೇಕು.
ಹ್ಮ್ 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 ಹ್ಮ್
ಯಾಕಂದ್ರೆ ಯಾರ್ಯಾರು ಅಪಾಯಿಂಟ್ ಆಗ್ತಾರೆ ಯಾವ ಕೇಸ್ಗಳಲ್ಲಿ, ಯಾವ ತರ ಅಪಾಯಿಂಟ್ ಆಗ್ತಾರೆ ನಿಮಗೆ ಗೊತ್ತು.
ಹ್ಮ್ ಹೌದು.
ಆದ್ದರಿಂದ ಯಾವ ತರದ ನಿರೀಕ್ಷೆ, ತನಿಖೆ ನಿರೀಕ್ಷೆನ ಅಥವಾ ನ್ಯಾಯವನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ಬೋದು ಜನಗಳು?
ಈಗ ನೀವೇ ಹೇಳೋ ಪ್ರಕಾರ ಎರಡೂ ಕೇಸ್ನಲ್ಲಿ ಇರುವಂಥ ಒಂದು ಸಾಮ್ಯತೆ ಏನಂದ್ರೆ ಅಲ್ಲೂ ಅಸ್ಥಿಪಂಜರ ಸಿಕ್ಕಿತ್ತು, ಇಲ್ಲೂ ಕೂಡ ಅಸ್ಥಿಪಂಜರ ಸಿಕ್ಕಿದೆ. ಈಗ ಆರನೇ ಪಾಯಿಂಟಲ್ಲಿ ಏನೋ ಸಿಕ್ಕಿದೆ ಅನ್ನುವಂಥದ್ದು, ಮೂಳೆಗಳೆಲ್ಲ ಸಿಕ್ಕಿದೆ ಅಂತೇಳಿ.
ಹೌದು, ಅದ್ರಲ್ಲೂ ಅದ್ರಲ್ಲೂ ಪರ್ಟಿಕ್ಯುಲರ್ ಆಗಿ ಒಂದು ಹೆಣ್ಣಿನ ದೇಹ ರೇಪ್ ಅಂಡ್ ಮರ್ಡರ್ ಆಗಿರೋ ದೇಹ ಸಿಕ್ಕಿದೆ, ಅದನ್ನ ನಾನು ಗಮನಿಸ್ತಾ ಇದ್ದೀನಿ ಸರ್.
ಹಾಂ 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 ಓಕೆ. ಅಲ್ಲಿ ಅಲ್ಲಿ ಎಲ್ಲಿ ನೀವು ಹೇಳ್ತಿರೋದು ಮೈಸೂರಿನ ಪಿರಿಯಾಪಟ್ಟಣದ ಕೇಸಲ್ಲಿ ಅಲ್ವಾ?
ಹೌದು ಹೌದು ಸರ್, ಹೌದು ಹೌದು
ಅಲ್ಲಿ ಆ ಅಸ್ಥಿಪಂಜರದ್ದು ಫೈನಲಿ ಏನು ಅಂತೇಳಿ ಯಾರ್ದು ಅಂತೇಳಿ ಗೊತ್ತಾಯ್ತಾ?
ಸರ್. ಜಿಲ್ಲಾ ನ್ಯಾಯಾಲಯ ಆದೇಶ ಮಾಡಿ ನಾಲ್ಕು ತಿಂಗಳಾಯ್ತು, ಇದುವರೆಗೂ ಆ ತನಿಖೆ ವರದಿನೂ ಕೊಟ್ಟಿಲ್ಲ, ತನಿಖೆ ಬಗ್ಗೆ ಏನ್ ಕ್ರಮ ವಹಿಸೋ ಬಗ್ಗೆ ಕ್ರಮನೂ ವಹಿಸ್ಕೊಂಡಿಲ್ಲ ಸರ್ಕಾರ.
ಹ್ಞೂ ಓಕೆ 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 ಈಗ ನೀವು ಡಿ ಜಿ ಐ ಜಿಗೆ ಒಂದು ದೂರು ಕೊಟ್ಟಿದ್ದೀರಿ, ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಹೌದಾ?
ಹೌದು ಹೌದು, ಇಂಥದನ್ನ ಕೈ ಬಿಡಿ, ಸರ್ಕಾರಕ್ಕೆ ಧಕ್ಕೆ, ಸರ್ಕಾರದ ಹೆಸರಿಗೆ ಧಕ್ಕೆ ಬರುತ್ತೆ, ಮತ್ತೆ ಜನಸಾಮಾನ್ಯರಲ್ಲಿ ನಂಬಿಕೆ ಹುಟ್ಟಬೇಕಲ್ಲ ಸರ್ ತನಿಖಾ ತಂಡದ ಮೇಲೆ.
ಹಾಂ ಹ್ಞೂ ಹೌದು.
ಆ ತನಿಖೆ ತಂಡದ ಮೇಲೆ ನಂಬಿಕೆ ಹುಟ್ಟಬೇಕು ಅಂದ್ರೆ ಅಲ್ಲಿ ನಿಷ್ಕಳಂಕ ಮತ್ತು ಆರೋಪರಹಿತ ವ್ಯಕ್ತಿಗಳು ಇರ್ಬೇಕು ಸರ್. ಅಲ್ಲಿ ಪೊಲೀಸ್ ಇಲಾಖೆ ನಿಷ್ಠಾವಂತ ಅಧಿಕಾರಿ ತುಂಬಾ ಜನ ಇದ್ದಾರೆ, ಅಂತವ್ರು ಅಪಾಯಿಂಟ್ ಮಾಡಿ.
ಹ್ಞೂ ಹ್ಞೂ ಯಾಕಂದರೆ ನೋಡಿ ಈ ಕೆ ಈ ಕೇಸ್ನ ಹಾಂ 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 ಹ್ಞೂ ಹ್ಞೂ ಹ್ಞೂ
ಆರೋಪ ಇರ್ತಕ್ಕಂಥ ವ್ಯಕ್ತಿಗಳನ್ನ ಯಾಕೆ ಅಪಾಯಿಂಟ್ ಮಾಡ್ತೀರಿ ಅನ್ನೋದು ನನ್ನ ಪ್ರಶ್ನೆ.
ಹ್ಞೂ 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 ಅಲ್ಲ, ಸರಿ ಇದೆ. ನೋಡಿ, ಈ ಕೇಸ್ನ ಜನ ಭಾಳ ಸೀರಿಯಸ್ ಆಗಿ ಫಾಲೋ ಅಪ್ ಮಾಡ್ತಿದ್ದಾರೆ. ಯಾವುದು ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿರುವ ಆರೋಪ ಏನು ಬಂದಿದೆ ಅದನ್ನ ಬಹಳ ಸೀರಿಯಸ್ ಆಗಿ ಜನ ಫಾಲೋ ಅಪ್ ಮಾಡ್ತಿದ್ದಾರೆ.
ಹೌದು ಸರ್,
ನೀವು ಅದನ್ನು ಗಮನಿಸ್ತಾ ಇದ್ದೀರಿ, ತುಂಬ ಸೂಕ್ಷ್ಮವಾಗಿದೆ ಪ್ರಕರಣ.
ಹೌದು ಸರ್,
ಹೀಗಿರುವಾಗ ಜಿತೇಂದ್ರ ಕುಮಾರ್ ದಯಾಮ ಅವರು ಈ ಪ್ರಕರಣವನ್ನ ಇನ್ವೆಸ್ಟಿಗೇಟ್ ಮಾಡ್ತಾ ಇರುವಂಥದ್ದು, ತನಿಖೆ ಮಾಡ್ತಾ ಇರುವಂಥದ್ದು ಸರಿ ಅಲ್ಲ ಅಂತ ನೀವು ಭಾವಿಸ್ತಾ ಇದ್ದೀರಿ.
ಹೌದು ಹೌದು ಸರ್, ಖಂಡಿತ.
ಆದರೆ ನೋಡಿ, ಈ ಪ್ರಕರಣ ನಿಮಗೆ ಹಿಂದೆ ಗೊತ್ತು, ಜಿತೇಂದ್ರ ಕುಮಾರ್ ದಯಾಮ ಅವ್ರದ್ದು. ಈಗಾಗಲೇ ನೋಡಿ ತನಿಖೆ ಶುರುವಾಗಿ ಹತ್ತನೇ ದಿನ ಇವತ್ತು.
ಹೌದು ಸರ್, ಹೌದು.
ನೀವು ಕೂಡ ಸ್ವಲ್ಪ ತಡವಾಗಿ ಇದನ್ನ ರೈಸ್ ಮಾಡಿದ್ರಿ, ದೂರು ಕೊಟ್ರಿ ಅಂತ ಅನ್ನಿಸ್ತಾ ಇಲ್ವಾ ಪಾಂಡು ಪೂಜಾರಿ ಅವರೇ?
ಖಂಡಿತ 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 ಸರ್, ಖಂಡಿತ. ನಮ್ ನಮಗೂ ಹಾಗೆ ಅನಿಸ್ತು. ನಾವು ಮೊದಲು ಆ ಲಿಸ್ಟ್ ಬಂದಿತ್ತಲ್ಲ ಸರ್, ಲಿಸ್ಟ್ ಬಂದಾಗ ಬೇರೆ ಬೇರೆ ಮಾಯ ಮಾವಂತಿ ಮತ್ತೆ ಬೇರೆ ಯಾರ ಹೆಸರುಗಳಿತ್ತು ನೋಡಿದ್ವಿ, ಸೂಕ್ಷ್ಮ ಗಮನಿಸಿರ್ಲಿಲ್ಲ ನಾನು ಕೂಡ.
ಹ್ಮ್ ಅಲ್ಲ, ಮೋಹಂತಿ ಅವರು ಮುಖ್ಯಸ್ಥರಿದ್ದಾರೆ, ಹಾಗೆ ಅನುಚೇತ್ ಇದ್ದಾರೆ, ಹೀಗೆ ಬಹಳಷ್ಟು ಜನ ಸೌಮ್ಯ.
ಹೌದು ಸರ್, ಹೌದು. ಎರಡು ಬಾರಿ ಬದಲಾವಣೆ ಮಾಡಿದ್ದಾರೆ, ಎರಡು ಬಾರಿ ಬದಲಾವಣೆ ಮಾಡಿದ್ದಾರೆ. ಮೊದಲೊಂದು ಬದಲಾವಣೆ ಮಾಡಿದ್ರ ನಂತರ ನಂಗೆ ಗೊತ್ತಾಗ್ಲಿಲ್ಲ ಆಕ್ಚುಲಿ, ಅದ ಗೊತ್ತಾಯ್ತು.
ಹ್ಮ್ ಹ್ಮ್
ಈಗ ಗೊತ್ತಾದ ತಕ್ಷಣ ನನ್ಗೆ ನಾನು ಅದನ್ನ ಮಾಡಿದೀನಿ.
ಓಕೆ. ಅಲ್ಲ, ಯಾಕಂದ್ರೆ ನೋಡಿ ಈಗಾಗಲೇ ಹತ್ತನೇ ದಿನದ ಪ್ರಕರಣ ಆಲ್ಮೋಸ್ಟ್ ಪಾಂಡು ಪೂಜಾರಿ ಅವರೇ ಹನ್ನೆರಡು ಪಾಯಿಂಟ್ಗಳನ್ನ ಈಗಾಗಲೇ ಅಗದು ನೋಡಿ ಕಲ್ಲೇರಿಗೂ ಇವತ್ತು ಹೋಗಿದ್ದಾರೆ, ಅಲ್ಲಿ ಕೂಡ ತನಿ ಉತ್ಖನನ ಕಾರ್ಯ ನಡೀತಾ ಇದೆ.
ಹೌದು ಸರ್,
ಹದಿಮೂರನೇ ಪಾಯಿಂಟ್ ಒಂದು ಬಾಕಿ ಇದೆ.
ಹೌದು ಸರ್,
ಬಂಗ್ಲೆ ಗುಡ್ಡದಲ್ಲೂ ಕೂಡ ಹೋಗಿ ಅಲ್ಲಿ ಕೂಡ ಸಾಕಷ್ಟು ಸಾಕ್ಷ್ಯಗಳು ಸಿಕ್ಕಿವೆ ಅನ್ನುವಂಥ ಮಾತೆಲ್ಲ ಬಂದಿದೆ. ಸೊ ಇಷ್ಟರ ಹಂತ ಮಟ್ಟಕ್ಕೆ ಈಗಾಗಲೇ ಹೆಚ್ಚು ಕಡಿಮೆ ಬಹಳ ದೂರ ಬಂದ್ಬಿಟ್ಟಿದ್ದೇವೆ ತನಿಖೆಯಲ್ಲಿ.
ಹೌದು ಸರ್.
ಸೊ ಈ ಹಂತದಲ್ಲಿ ಈ ಹಂತದಲ್ಲಿ ತನಿಖಾಧಿಕಾರಿಯನ್ನ ಬದಲಾಯಿಸೋದು ಕೂಡ ತನಿಖೆಯ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರೋದಿಲ್ವಾ? ಸಹಜವಾದ ಪ್ರಶ್ನೆ ಅಲ್ವಾ ಇದು? ಯಾಕಂದ್ರೆ ಸಿ ನಮ್ಮ ಕನ್ಸರ್ನ್ ಏನು ಗೊತ್ತಾ ಪಾಂಡು ಪೂಜಾರಿ ಅವರು, ನಮಗೆ ಬೇರೆ ಏನೂ ಅಲ್ಲ, ಸಿ ಅಲ್ಲಿ ಯಾರು ತನಿಖೆ ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ.
ಸರ್ ಇಲ್ಲ, ಈಗ ನಿಮ್ಮ ಪ್ರಕಾರ ನಿಮ್ಮ ಹಾ ಹಾ
ನಮಗೆ ಏನಂದ್ರೆ ಈ ಪ್ರಕರಣ ಇಡೀ ದೇಶದ ಗಮನ ಸೆಳೆದಿರುವಂಥ ಪ್ರಕರಣದಲ್ಲಿ ಅಂತಿಮವಾಗಿ ಸತ್ಯ ಏನು ಅಂತ ಗೊತ್ತಾಗ್ಬೇಕಷ್ಟೇ ಅಲ್ವಾ?
ಹೌದು ಹೌದು ಸರ್, ಖಂಡಿತ ಖಂಡಿತ.
ಯಾಕಂದ್ರೆ ಬಹಳ ತೀವ್ರ ತಾರಕಕ್ಕೆ ಹೋಗಿದೆ. ನೀವು ನೋಡಿದಿರಿ ಮೊನ್ನೆ ಧರ್ಮಸ್ಥಳದಲ್ಲಿ ಏನಾಯ್ತು ಅನ್ನೋದೆಲ್ಲ ನೀವು ನೋಡಿದಿರಿ, ಘರ್ಷಣೆಗೂ ಎಲ್ಲ ಆಸ್ಪದವನ್ನು ಕೊಟ್ಟಿದೆ.
ಹೌದು ಸರ್,
ಇಂತಹ ಪ್ರಕರಣ ಹೈ ಪ್ರೊಫೈಲ್ ಕೇಸ್ ಇದು. ಇದರಲ್ಲಿ ಸತ್ಯ ಗೊತ್ತಾಗಬೇಕು ಅಂದ್ರೆ ಯಾವುದೇ ರೀತಿಯಲ್ಲೂ ಕೂಡ ತನಿಖೆಯ ಮೇಲೆ ದುಷ್ಪರಿಣಾಮ ಬೀರಬಾರ್ದು.
ಹೌದು ಹೌದು ಸರ್,
ಆ ಹಿನ್ನೆಲೆಯಲ್ಲಿ ಆ ಕಾಳಜಿಯಿಂದ ನಾನು ನಿಮಗೆ ಕೇಳ್ತಾ ಇದ್ದೀನಿ.
ಖಂಡಿತ ಸರ್. ಇದು ತನಿಖೆ ಈಗ ಅದೇ ನಿಮ್ಮ ಪ್ರಕಾರ ಆ ಬರೀ ಶವ ಹೂತಿಟ್ಟು ತೆಗ್ದಿರ್ತಕ್ಕಂಥ ವಿಚಾರ ಬಂದಿದೆ ಹೊರತು, ಇನ್ನು ಶವ ಹೊರಗಡೆ ಬಂದ್ಮೇಲೆ ಆ ಶವ ಯಾರದ್ದು, ಯಾರ ಸಂಬಂಧಿಕರದ್ದು, ಹೇಗೆ ಕೊಲೆ ಆಯ್ತು, ಏನಕ್ಕೆ ಆಯ್ತು, ಇನ್ನು ತುಂಬಾ ತುಂಬಾ ವರದಿ ತುಂಬಾ ಕಾಲ ಬೇಕಾಗುತ್ತೆ ತನಿಖೆ ಆಗ್ಲಿಕ್ಕೆ.
ಹ್ಮ್ ಹ್ಮ್
ಇದಕ್ಕೆ ತುಂಬಾ ಕಾಲ ಬೇಕಾಗುತ್ತೆ.
ಹೌದು ಹೌದು, you are right.
ಈಗ ಸ್ಟಾರ್ಟ್ ಹಂತ ಪ್ರಥಮ ಹಂತದಲ್ಲಿದೆ ಅಷ್ಟೇ.
ಓಕೆ
ಈಗ ಸ್ಕೆಲಿಟನ್ ಸಿಕ್ಕಿದ ತಕ್ಷಣ ಅದು ತಕ್ಷಣ ಪ್ರೂವ್ ಆಗಲ್ಲ.
okay ಹ್ಮ್
ಯಾರ್ದು, ಯಾವ ತರ ಕಾಸ್ ಆಫ್ ಡೆತ್ ಯಾವ್ದು, ಯಾವ ತರ ಕೊಲೆ ಆಗಿದೆ, ಅವ್ರು ಯಾಕೆ ಇಲ್ಲಿ ಬಂದಿದ್ರು, ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಏನು, ಈ ಅನಾಮಿಕ ಹೇಳ್ತಾ ಇರೋ ಸ್ಟೋರಿಗೂ ಅದಕ್ಕೂ ಮ್ಯಾಚ್ ಆಗ್ತಾ ಇದೆಯಾ, ಅನಾಮಿಕ ಉದ್ದೇಶಪೂರ್ವಕ ಹೇಳ್ತಾ ಇದ್ದಾನ ಅಥವಾ ಸತ್ಯನೇ ಹೇಳ್ತಾ ಇದ್ದಾನ, ಇವೆಲ್ಲ ಕೂಡ ತನಿಖೆ ಒಳ ಒಳಪಡುತ್ತಲ್ಲ ಸರ್.
ಹ್ಮ್ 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 ಓಕೆ, ಹೌದು, you are right, you are absolutely right.
ಎಲ್ಲ ರೆಡಿ ಆಗಿ ತುಂಬಾ ತನಿಖೆ ಮೊದಲನೇ ಭಾಗ ಅಷ್ಟೇ, ಇದಿನ್ನುವೆ ತನಿಖೆ ತುಂಬಾ ಭಾಗ ಇದೆ, ಅದು ನಡೀತಾ ಇದೆ.
Okay
ಖಂಡಿತ ಈಗಲೇ ಎಚ್ಚೆತ್ಕೊಳ್ಳಿ ಸರ್, ಅಟ್ಲೀಸ್ಟ್ ನಮ್ಮ ಗಮನಕ್ಕೆ ಬಂದಿದೆ, ನಾವು ನ್ಯಾಯಾಲಯಕ್ಕೆ ಗಮನ ಸೆಳೆದಿದ್ದೀವಿ.
ಹ್ಮ್
ನಾಳೆ ದಿನ ಸರ್ಕಾರದ ಮೇಲಾಗ್ಲಿ ಅಥವಾ ಪೊಲೀಸ್ ಇಲಾಖೆ ಮೇಲೆ ತಪ್ಪು ಚುಕ್ಕಿ ಬರಬಾರದು, ಕಪ್ಪು ಚುಕ್ಕಿ ಬರಬಾರದು.
ಅಲ್ಲ, ಡಿ ಜಿ ಐ ಜಿಗೆ ದೂರು ಕೊಟ್ಟಿದ್ದೀರಿ ನೀವು, ನ್ಯಾಯಾಲಯನೂ ಈಗ ಕೋರ್ಟನ್ನು ಅಪ್ರೋಚ್ ಮಾಡಿದ್ದೀರಾ?
ಇಲ್ಲ, ನಾವು ಈಗ ಹೈಕೋರ್ಟ್ ನಲ್ಲಿ ಪ್ರಕರಣ ದಾಖಲೆ ಮಾಡಿದೀವಿ ಸರ್. ಹೈಕೋರ್ಟ್ ನಲ್ಲಿ ಮಲ್ಲಿಗೆ ಕೇಸಲ್ಲಿ ಏನಿದೆ ಆ ಪ್ರಕರಣದಲ್ಲಿ ಏನಾಗಿತ್ತು, ಬಿ ಜಿ ಪ್ರಕಾಶ್ ಅನ್ನೋ ಚಾರ್ಜ್ ಶೀಟ್ ಫೈನಲ್ ಯಾರು ಹಾಕಿದ್ರು ಅಂತ ವ್ಯಕ್ತಿ ಮೇಲೆ ಮಾತ್ರ ಕೋರ್ಟು ತಪ್ಪು ಚಾರ್ಜ್ ಶೀಟ್ ಹಾಕಿದ್ದಾರೆ ಅಂತ ಹೇಳಿ ಅವ್ರ ಮೇಲೆ ಆ, ಭಾರತೀಯ ದಂಡ ಸಂಹಿತೆ ನೂರ ತೊಂಬತ್ಮೂರು ನೂರ ತೊಂಬತ್ತೈದು ಅಡಿಯಲ್ಲಿ ಫ್ಯಾಬ್ರಿಕೇಶನ್ ಡಾಕ್ಯುಮೆಂಟ್ ಮತ್ತೆ ಫಾಲ್ಸ್ ಎವಿಡೆನ್ಸ್ ಕೊಟ್ಟಿರೋದಕ್ಕೆ ಅವರ ಪ್ರಕರಣ ದಾಖಲು ಮಾಡ್ಕೊಂಡಿದೆ ಸೋಮೋಟೋ.
ಹಾಂ, ಹೌದು, ಹ್ಮ್ ಹ್ಮ್ ಅಲ್ಲ, ಅದು ಸರಿ. ನಾನು ಕೇಳ್ತಿರೋದು ಜಿತೇಂದ್ರ ಕುಮಾರ್ ದಯಾಮ ಅವ್ರನ್ನ ಧರ್ಮಸ್ಥಳದ I O ಇಂದ ತೆಗಿಬೇಕು ಅಂತ ಕೋರ್ಟನ್ನ ಏನಾದ್ರು ಅಪ್ರೋಚ್ ಮಾಡ್ತಾ ಇದ್ದೀರಾ?
ಆದ್ರೆ ಹೌದು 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 ಸರ್. ನೋಡಿ ಸರ್, ಈಗ ಆ ಪ್ರಕರಣದಲ್ಲಿ ಅಲ್ಲಿ ಈಗ ಕೋರ್ಟ್ ಹೆಂಗ್ ಕಾಗ್ನೆಸ್ ತಗೊಂಡಿದೆ ಪಿ ಜಿ ಪ್ರಕಾಶ್ ಮೇಲೆ ಹತ್ತು ವರ್ಷಗಳ ಶಿಕ್ಷೆ ಕೊಡ್ಬೇಕು ಅಂತ ಹೇಳಿ.
ಹ್ಮ್ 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 ಹಾಂ ಹೌದು.
ನಾನು ಕ- ನಾ- ನಮ್ಮ ಕಕ್ಷಿದಾರರ ಮುಖಾಂತರ high court advocate K G Kumar ಅವರ ಮುಖಾಂತರ ಅಪೀಲ್ ಹಾಕ್ತೀನಿ, criminal appeal one three three eight bar two twenty five criminal appeal number.
Okay okay
ಅದರಲ್ಲಿ ಜಿತೇಂದ್ರ ಕುಮಾರ್ನ ಆರೋಪಿ ನಂಬರ್ ಮೂರು ಮಾಡಿದೀವಿ ಅದಕ್ಕೆ.
ಓಕೆ
ಇವರು ಕೂಡ ಫ್ಯಾಬ್ರಿಕೇಟ್ ಡಾಕ್ಯುಮೆಂಟ್ ಮಾಡೋದ್ರಲ್ಲಿ ಇವರು ಕೂಡ ಒಬ್ಬ ಒಂದು ವರ್ಗ ಇದೆ, ಇವರು ಕೂಡ ಇದ್ದಾರೆ, ಇನ್ನಿತರ ಐಒಗಳಿದ್ದಾರೆ.
ಹ್ಮ್ ಓಕೆ
ಹಾಗಾಗಿ ಎಲ್ಲರೂ ಸೇರಿ ಫ್ಯಾಬ್ರಿಕೇಟ್ ಮಾಡಿದ್ದಾರೆ. ಹಾಗಾಗಿ ಇವರು ಕೂಡ ಆ ಶಿಕ್ಷೆಗೆ ಒಳಪಡಬೇಕು, ಹತ್ತು ವರ್ಷ ಶಿಕ್ಷೆಗೆ ಒಳಪಡಬೇಕು.
ಹ್ಮ್ ಓಕೆ ಹ್ಮ್ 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 ಹ್ಮ್
ನ್ಯಾಯಾಲಯಕ್ಕೆ ಮೋಸ ಮಾಡಿದ್ದಾರೆ, ನ್ಯಾಯಾಲಯಕ್ಕೆ ತಪ್ಪು ಚಾರ್ಜ್ ಶೀಟ್ ಅನ್ನು ಹಾಕಿ ನನ್ನ ಕಕ್ಷಿದಾರನಿಗೆ ಒಂದು ವರ್ಷ ಜೈಲನ್ನು ಅನುಭವಿಸಿದ ಶಿಕ್ಷೆ ಅನುಭವಿಸುವಂತ ಮಾಡಿದ್ದಾರೆ.
ಹ್ಮ್
ಮತ್ತೆ ಸುಳ್ಳು ಚಾರ್ಜ್ ಶೀಟ್ ಹಾಕಿ ಮಾನಸಿಕ ಯಾತನೆ ಕೊಟ್ಟಿದ್ದಾರೆ.
ಓಕೆ
ಈ ಡಾಕ್ ಆ ಅಸ್ಥಿ ಪಂಜರ ಏನ್ ಸಿಕ್ತು, ಅಸ್ಥಿ ಪಂಜರವನ್ನ ಕೇಸನ್ನ ಮುಚ್ಚಾಕ್ಲಿಕ್ಕೋಸ್ಕರನೇ ಈ ತರ ಕಥೆನ ಸೃಷ್ಟಿ ಮಾಡಿದ್ರು ಅನ್ನೋ ನನ್ನ ವಾದ.
ಹ್ಮ್ ಹ್ಮ್ ಓಕೆ
ಕ್ರಿಮಿನಲ್ ಅಲ್ಲಿ ಹೈಕೋರ್ಟ್ ನಲ್ಲಿ ಇರ್ತಕ್ಕಂಥದ್ದು. ಅಲ್ಲಿ Jitendra Kumar is one of the accused.
ಹಾಂ ಗೊತ್ತಾಯ್ತು. ಈಗ ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳ್ತಿದ್ದೀರಿ. ಅವರಿಂದಾಗಿ ಸುಮ್ಮನೆ ಇವರು ಸುರೇಶ್ ಅಲ್ವಾ ಅವ್ರ ಹೆಸರು ಸುರೇಶ್, ಒಂದು ವರ್ಷ ಜೈಲಿನ ಅನುಭವಿಸಿದ್ದು.
Suresh, ಹೌದು ಹೌದು ಸರ್, ಹೌದು ಹೌದು.
ಸೊ ಅದು ಆ ಕೇಸ್ ಓಕೆ. ನಾನು ಹೇಳೋದು ಏನಾದರೂ ನೀವು ಈ ಹಿನ್ನೆಲೆಯಲ್ಲಿ, ಈ ಎಲ್ಲ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ಪ್ರಕರಣದಿಂದ ಅವರು ಏನು ತನಿಖಾಧಿಕಾರಿ ಆಗಿದ್ದಾರೆ ಅವ್ರನ್ನ ಕೈ ಬಿಡಬೇಕು ಅನ್ನುವಂಥದ್ದೇನಾದರೂ ನ್ಯಾಯಾಲಯಕ್ಕೆ ಮೊರೆ ಹೋಗ್ತಾ ಇದ್ದೀರಾ?
ಇಲ್ಲ ಸರ್, ಅದೇ ಅದು ಮನೆ ಹೋಗಿ ನೋಡೋಣ, ಸರ್ಕಾರ ರಿಕ್ವೆಷನ್ ಕೊಟ್ಟಿದ್ದೀವಿ.
ಓಕೆ
ಆ ಸರ್ಕಾರದಿಂದ ಏನ್ ವರದಿ ಬರುತ್ತೆ ಅದನ್ನ ನೋಡೋಣ ಸರ್, ಏನ್ ರಿಪ್ಲೈ ಬರುತ್ತೆ ನಂಗೆ ನೋಡೋಣ ಸರ್. ಯಾಕಂದ್ರೆ ಯಾವುದೇ ತನಿಖೆ ಹಂತದಲ್ಲಿ ನ್ಯಾಯಾಲಯವಾಗ್ಲಿ ಅಥವಾ ಸರ್ಕಾರವಾಗ್ಲಿ ಹಸ್ತಕ್ಷೇಪ ಮಾಡಬಾರ್ದು ಅನ್ನೋದು ಕಾನೂನು, ಸಿ ಆರ್ ಪಿ ಸಿ ನಲ್ಲಿ ಹಸ್ತಕ್ಷೇಪ ಮಾಡಬಾರ್ದು.
ಓಕೆ ಹೌದು ಹೌದು ಕರೆಕ್ಟ್.
ಬಟ್ ತನಿಖಾ ವರದಿಲಿ ಈ ತರ ಆ- ತಪ್ಪಾಗಿ ಅಂತ ನ್ಯಾಯಾಲಯ ಗಮನ ತರ್ತಾ ಇದೀವಿ, ಅದನ್ನ ಸರಿಪಡಿಸ್ಕೊಳ್ಳೋ ಜವಾಬ್ದಾರಿ ಸರ್ಕಾರ ಸಂಬಂಧಪಟ್ಟಿದ್ದು.
Okay ಓಕೆ ಓಕೆ
ಸರ್ಕಾರ ಸರಿಪಡಿಸ್ಕೊಳ್ಳಿ ಅಂದ್ರೆ ಮುಂದೆ ಅಥವಾ ಈ ತರ ಅನಾಹುತ ಆದ್ರೆ ಅದಕ್ಕೆ ಸರ್ಕಾರ ಹೊಣೆಗಾರ ಆಗುತ್ತೆ ವಾಪಸ್ ಪುನಃ.
ಹ್ಞೂ okay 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 let us wait and see. ಯಾಕಂದರೆ ನೀವು ಮಾಡುವಂಥ ಕರ್ತವ್ಯ, ನೀವು ಈಗಾಗಲೇ ದೂರು ಕೊಡಬೇಕು, ಕೊಟ್ಟಿದ್ದೀರಿ, ಡಿ ಜೆ ಜಿ ಗಮನಕ್ಕೆ ತಂದಿದ್ದೀರಿ, ಸರ್ಕಾರದ ಗಮನ ಸೆಳೆದಿದ್ದೀರಿ. ಸರ್ಕಾರ ಯಾವ ರೀತಿ ಇದನ್ನು ತೆಗೆದುಕೊಳ್ಳುತ್ತೆ, let us wait and see.
Yes
ನಮ್ಮ ಕಾಳಜಿ ಇಷ್ಟೇ, ಯಾವುದೇ ಕಾರಣಕ್ಕೂ ಧರ್ಮಸ್ಥಳ ಪ್ರಕರಣ ಏನು ಇಡೀ ದೇಶದ ಗಮನ ಸೆಳೆದಿದೆ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿರುವಂಥ ಆರೋಪದ ಪ್ರಕರಣ, ಆ ತನಿಖೆಯ ಮೇಲೆ ಯಾವುದೇ ದುಷ್ಪರಿಣಾಮ ಬೀರಬಾರ್ದು. ಅಂದರೆ ನಾ ಯಾವ ರೀತಿ ಅಂದರೆ ಹೇಳೋದು, ಒಬ್ಬ ತನಿಖಾಧಿಕಾರಿ ಅಲ್ಲಿ ಇರೋದ್ರಿಂದ ಅವರಿಂದ ತಪ್ಪಾಗಿಯೂ ದುಷ್ಪರಿಣಾಮ ಬೀರಬಾರ್ದು.
ಹೌದು ಸರ್,
ಅಥವಾ ಒಬ್ಬ ಈಗ ಉದಾಹರಣೆಗೆ ನೋಡಿ, ಮೋಹಂತಿ ಅವ್ರನ್ನ ಕೇಂದ್ರ ಸೇವೆ ಕರೆಸಬೇಕು ಅಂತೇಳಿ ಒಂದು ಲಿಸ್ಟ್ ಬಂತು, ಅದರಲ್ಲಿ ಹದಿನಾರನೇ ಹೆಸರೇನೋ ಅವ್ರದ್ದಿತ್ತು.
ಹೌದು ಸರ್, ಹೌದು ಹೌದು.
ಆಗ ಜನರಿಂದ ಬಂದಂಥ ಒತ್ತಡ ಏನಂದ್ರೆ, ನೋಡಿ, ತನಿಖೆ ಹಂತದಲ್ಲಿ ಅವ್ರನ್ನ ಕೇಂದ್ರ ಸೇವೆ ಕಳಿಸಿದ್ರೆ ಎಸ್ ಐ ಟಿ ಮುಖ್ಯಸ್ಥರೇ ಹೋದಾಗ ಆಗುತ್ತೆ ಅನ್ನೋಂಥ ಚರ್ಚೆ ಆಯಿತು.
ಹೌದು ಸರ್, ಹೌದು.
ನಾವು ಅದನ್ನು ಕೂಡ ವರದಿ ಮಾಡಿದ್ವಿ. ಅಂದ್ರೆ ಯಾವುದೇ ಕಾರಣಕ್ಕೂ ಈ ತನಿಖೆ ಹಾದಿ ತಪ್ಪಬಾರ್ದು, ಅದು ನಮ್ಮ ಕಾಳಜಿ. ಏನಂತೀರಿ?
ಅಷ್ಟೇ ಅಷ್ಟೇ ಸರ್, ಕಾಳಜಿ ಅಷ್ಟೇ ಸರ್, ಕಾಳಜಿ ಸರ್. ಇದರಲ್ಲಿ ಸಾರ್ವಜನಿಕರ ಕಾಳಜಿನೂ ಇದೆ, ಆ ತನಿಖೆಯಲ್ಲಿ ತನಿಖೆ ನಿಷ್ಪಕ್ಷವಾಗಬೇಕಂತ ಕಾಳಜಿನೂ ಇದೆ.
You are right,
ಮತ್ತೆ ಸಾರ್ವಜನಿಕರು ಈ ದೇಶ ಒಂದು ನ್ಯಾಯವನ್ನ ಕೇಳ್ತಾ ಇದೆ, ಒಂದು ನಿರೀಕ್ಷೆಯಲ್ಲಿದೆ.
you are right.
ಆ ನಿರೀಕ್ಷೆಗೆ ಪರಿಣಾಮ ಬೀರಬಾರ್ದು ಇಂಥ ತಪ್ಪಿಂದಾಗಿ.
ಯಾವುದೇ ದುಷ್ಪರಿಣಾಮ ಬೀರಬಾರ್ದು ಅಂತ ನಿಮ್ಮ ಕಾಳಜಿ ಕೂಡ ಅದೇ ಆಗಿದೆ ಪಾಂಡು ಪೂಜಾರಿ ಅವರೇ.
ತಪ್ಪನ್ನ ಬಗೆಹರಿಸಬೇಕು ಅಂತ ಕೇಳ್ತಾ ಇದ್ದೆ. ಹೌದು ಸರ್, ಹೌದು sir.
Fine, ನೋಡೋಣ, let us wait and see. ಧನ್ಯವಾದಗಳು ಪಾಂಡು ಪೂಜಾರಿ ಅವರೇ vaarthe ಜೊತೆ ಮಾತನಾಡಿದ್ದಕ್ಕಾಗಿ.
Thank you sir, thank you sir.
ಎಸ್, ಇದು ಪಾಂಡು ಪೂಜಾರಿ ಅವರ ನೇರ ನುಡಿಗಳು. ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ರು, ಈ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಒಬ್ಬ ತನಿಖಾಧಿಕಾರಿಯಿಂದ ಪ್ರಕರಣ ಹಾದಿ ತಪ್ಪಬಾರ್ದು ಅನ್ನುವಂಥದ್ದು ನಮ್ಮ ಕಾಳಜಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರು. ನೀವು ನೋಡಿದರೆ ಬಹುಶಃ let us wait and see ಏನಾಗುತ್ತೆ ಅಂತೇಳಿ. ನಿಮ್ಮ ಅಭಿಪ್ರಾಯ ಏನು? ಜಿತೇಂದ್ರ ಕುಮಾರ್ ದಯಾಮ ಅವರಿಂದಾಗಿ ಈ ಪ್ರಕರಣ ಹಾದಿ ತಪ್ಪಬಹುದಾ? ತನಿಖಾಧಿಕಾರಿ ಬದಲಾವಣೆ ಆಗಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.